ಹ್ಮ್ ಹ್ಮ್ ನಮಸ್ಕಾರ.
ನಾಯಿ ಕಟ್ಟಿ ಸಣ್ಣ ನಾಯಿ ಮನೆ ಐತೆ.
ಹಾ ಹಾ.
ಮಾಡೋದು
ವಾಸ್ತು ಇಲ್ಲ, ಈ ಕಡೆ ವಾಸ್ತು ಐತಿ ಬಾಗಿಲು ಅದಕ್ಕೆ ಸುಮ್ಮನೆ ಅದ್ರ ಹಿಂದಿನ ಬಾಗಿಲ ತೆಗೀರಿ.
ಇಂಜಿನಿಯರ್ ಸ್ಟ್ರಿಕ್ಟ್ ಅವ್ರ ಅಣ್ಣರ ಮಗ ನಮ್ಮ ಮಗ ತಗೊಂಡು
ಹ್ಮ್
ಎಲ್ಲ ಪರಿಚಯ ಆಗ್ತದೆ.
ಹ್ಮ್.
ಎಲ್ಲ ಕಟ್ಸ್ಕೊಡ್ತೀವಿ.
ಹ್ಞೂ will point. ಹ್ಞೂ ಇಲ್ಲಿ ನೈಂಟಿ ಡಿಗ್ರಿ ಉಲ್ಟಾ ತೋರಿಸ್ತದೆ. ಇಲ್ಲಿ ನಾರ್ತ್ ತೋರಿಸ್ಬೇಕಲ್ಲ, ಈ ನಾರ್ತ್ ತೋರಿಸೋಲ್ಲಿ ನಾರ್ತ್ ಇಲ್ಲಿ ಬಂದ್ಬಿಡ್ತೀವಿ ಏನ್ರಿ. ಈ ದಿಕ್ಕು ಸೂಚಿ ಒಳಗೆ ಪೂರಾ ಉಲ್ಟಾ ಆಗಿಬಿಟ್ಟೈತೆ. ಅಲ್ಲಿ ಎಲ್ಲಿ ಉಲ್ಟಾ ಆಗ್ತದೋ ತನ್ನ ದಿಕ್ಸೂಚಿಯ ಉತ್ತರ ಧ್ರುವ ದಕ್ಷಿಣ ಧ್ರುವನ್ನ ಉಲ್ಟಾ ಮಾಡ್ತದೋ ಆ ಪಾಯಿಂಟ್ನ ಅನ್ಕೊಂತಿರ್ತೀವಿ.
ಈಗ ಅಲ್ಲಿ ಏನ್ ಸಮಸ್ಯೆ?
ಹ್ಞೂ ಇಲ್ಲೇ ರೀ. ಈಗ ನೆಗೆಟಿವ್ ಪವರ್ ಇಲ್ಲೇ ಅದ.
ಹೌದ್ರಿ?
ಹ್ಞೂ ಹ್ಞೂ ನೆಗೆಟಿವ್ ಪವರ್ ಅಂದ್ರೆ ಇಲ್ಲಿ ಜಮಾ ಆಗುತ್ತೆ.
ಹ್ಮ್
ಹಾಂ, ಯಾಕಂದ್ರೆ ಈ ಈ ನೋಡ್ರಿ, ಈಗ ಈಗ ನೋಡ್ರಿ, ಇದು ಉತ್ತರ ತೋರ್ಸ್ಲಿಕ್ಕೈತೆ ಅದ.
ಹ್ಮ್
ನಿಮ್ಮ ನಿಮ್ಮ ಬಾಗಿಲು ಉತ್ತರಕ್ಕದ, ಆದ್ರೆ ಇದು ಇಲ್ಲಿ ಉತ್ತರ ಈ ಕಡೆ ತೋರ್ಸ್ಲಿಕ್ಕೈತದ.
ಹ್ಮ್ ಹ್ಮ್
ಅಂದ್ರೆ ಅಡಿ ಇಡೀ ಏನಪ್ಪಾ ಅಂದ್ರೆ ಅದು ಎಲ್ಲಿ ನೆಗೆಟಿವ್ ಇರ್ತದಲ್ಲ ಅವಾಗ ಉತ್ತರ ದಕ್ಷಿಣ ಧ್ರುವಗಳನ್ನ ಸರಿಯಾಗಿ ತೋರಿಸೋದೇ ಇಲ್ಲ. ಅಲ್ಲೇ ತನ್ನ ಆಕರ್ಷಣೆಯನ್ನು ಬದಲಿ ಮಾಡ್ಕೊಂಡ್ಬಿಡ್ತದೆ ಬದಲಿ ಮಾಡ್ಕೊಂಡ್ಬಿಡ್ತದೆ. ಯಾವ ದಿಕ್ಕಿಗೆ ಹೋಗ್ಬೇಕು ಆ ದಿಕ್ಕಿಗೆ ಅದ್ರ ವಿರುದ್ಧನಾಗ ಮಾಡ್ತದೆ. ಹಿಂಗೆ ನೋಡ್ರಿ, ಹೌದಾ? ಇಲ್ಲಿ ನೋಡ್ರಿ, ಫುಲ್ ರೌಂಡ್ ಹೊಡಿತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹ್ಞೂ ಇಲ್ಲಿ ನೋಡ್ರಿ, ಈ ತನ್ನ ಪೂರ್ತಿ ಇಡೀ ಇದನ್ನ ಹೋಗ್ತದಂತಂದ್ರೆ ಈ ಪಾಯಿಂಟ್ನಾಗ ಏನಾಗ್ತದೆ, ಉತ್ತರ ದಕ್ಷಿಣದ ಕೆಲಸ ಆಗೋದಿಲ್ಲ, ಅದರ ಶಕ್ತಿ ಹೋಗ್ಬಿಟ್ಟಿರ್ತದೆ ಅಲ್ಲಿ, ಅಲ್ಲಿ ಜೀರೋ ಆಗ್ಬಿಡ್ತದೆ.
ಹ್ಮ್
ನೀವು ಎಲ್ಲೇ ಇದನ್ನ ಇಟ್ಕೊಂಡು ಬಿಡ್ಬೇಕಾದ್ರೆ ನೀವು ತಗೊಂಡು ಹೋಗಿ ಅದು ಮುಂದಿಡ್ರಿ, ಆ ಬರೋಬ್ಬರಿ ಉತ್ತರ ಉತ್ತರ ಧ್ರುವ ಧ್ರುವಕ್ಕ ಇದು ಪಾಯಿಂಟ್ ನಿಲ್ಬೇಕು. ನಾನು ಇದು ಕೆಂಪು ಇದ್ದಿದ್ದು ಸೌತ್ ತೋರಿಸ್ತದೆ, ಇಲ್ಲಿ ಸೌತ್ ಈ ಕಡೆ ತೋರಿಸ್ಬೇಕು, ಅದು ಸೌತ್ ಇಲ್ಲೇ ಈ ಕಡೆ ತೋರಿಸ್ತದೆ. ಮತ್ತು ಅದೇ ರೀತಿ ನೋಡ್ರಿ, ಹೌದು ಹ್ಞೂ ಇದು ಪೂರ್ತಿ ತನ್ನ ವೈಬ್ರೇಷನ್ ಹೋಗ್ತದೆ. ಇಲ್ಲಿ ಈ ನೆಗೆಟಿವ್ ಪಾಯಿಂಟ್ ಜಮಾ ಆಗಿದೆ. ಇಲ್ಲಿ ಇಲ್ಲಿ ನಾ ಹೇಳ್ತೇನೆ ರೀ.
ಅಲ್ಲಿ ಏನ್ ಮಾಡ್ಬೇಕು?
ಹ್ಞೂ ಇದು ಒಂದು ಇದು ಒಂದು ಗುರ್ತ ಹಿಡ್ಕೊಳ್ಬಿಡ್ರಿ, ಮುಗಿದೋತು.
ನೋಡ್ತಾರೆ.
ಹ್ಞೂ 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 ಹಾಂ ನೋಡು, ಇಲ್ಲಿ ಬರ್ರಿ ಸರ್, ಶಿವಕುಮಾರ್ ಅವರ ಇಲ್ಲಿ ಬರ್ರಿ.
ಆ ಕಡೆ ನಾಯಿ ಒಂದು ಕಟ್ಟಿಲ್ಲ.
ನೋಡ್ರಿ, ನಾರ್ತ್ ಇಲ್ಲಿ ಇಲ್ಲಿ ಕರೆಕ್ಟ್ ಬರ್ತದೆ, ಹೌದ್ರಿ? ಏ ನೋಡ್ರಿ, ನಾರ್ತ್ ಬರೋಬ್ಬರಿ ತೋರಿಸ್ಲಿಕ್ಕತ್ತಿ, ಹೌದಾ?
ಹಾಂ,
ಸೌತ್ ಇದು ತೋರಿಸ್ತದೆ, ಬಟ್ ಅಲ್ಲಿ ಹೋದಾಗ ಉಲ್ಟಾ ತೋರಿಸ್ತು.
ಉಲ್ಟಾ
ಸೌತ್ ಈ ಕಡೆ ಬಂತು, ನಾರ್ತ್ ಈ ಕಡೆ ಬಂತು. ಇದು ಯಾವಾಗ ಬರ್ತದೆ ಅಂತಂದ್ರೆ ನೆಗೆಟಿವ್ ಪವರ್ ಒಳಗೆ ಬಂತು ಅಂದ್ರೆ ನಿಮ್ಮ ಡಿವೈಡ್ ಮಾಡಿಬಿಡ್ತದೆ, ಅದ್ರ ಕೆಲಸ ಕೊಡೋದಿಲ್ಲ. ಅಲ್ಲಿ ಆ ಏರಿಯಾದಾಗ ಮಾತ್ರ ಉಲ್ಟಾ ಪಲ್ಟಾ ಆಗ್ಬಿಡ್ತದೆ.
ಈ ಸಮಸ್ಯೆ ಐತೇನ್ರಿ ನಾವು?
ಏನಿಲ್ಲ, ಬಗೆಹರಿಸ್ತೀನಿ ನಿಮಗೆ, ಏನೂ ಆಗಿಲ್ಲ.
ಆದ್ರೆ ಬಾಬಿಡ ಒಟ್ಟು ಚೆಕ್ ಮಾಡತ್ತಾರ.
ಅದನ್ನ ಚೆಕ್ ಮಾಡ್ತೀನಲ್ಲ ನಿಮ್ಮ, ಹಾ ನಿಮಗೆ ಇದನ್ನ ಮಾಡಿ ಹೋಗ್ತೀನಿ ನಿಮ್ಗೆ. ನೀವೇನು ಅಂಜ್ಕೊಳ್ಳೋದಿಲ್ಲ ಈಗ. ನಿಮ್ಮ ಮನೆಯಾಗ ಯಾವ ದೋಷ ಗೀಷ ಏನೂ ಇಲ್ಲ, ಆದ್ರೆ ಅದನ್ನ ತೆಗಿತೀನಿ ಅಷ್ಟೇ.
ಇದು ಅಟ್ಯಾಚ್ಡ್ ಬಾತ್ರೂಮ್ ಮಾಡ್ಬೇಕು.
ಹೌದಾ? ಹ್ಞೂ ಈ ಎಲ್ಲಿ ಇಲ್ಲಿ ಎಲ್ಲಿ ನೋಡ್ರಿ, ಎಲ್ಲಾ ಕಡೆ ನೋಡ್ರಿ, ನಾರ್ತ್ ಬರೋಬ್ಬರಿ ತೋರಿಸ್ತದೆ ಇಲ್ಲಿ, ಹೌದಾ? ಅಲ್ಲಿ ಮಾತ್ರ ಉಲ್ಟಾ ಬಂತು.
ಉಲ್ಟಾ
ಅದನ್ನೇ ನೆಗೆಟಿವ್ ಪವರ್ ಅಂತ ಹೇಳೋದು ನಾವು. ಎರಡು ಬೆಡ್ರೂಮ್ ಮಾಡ್ರಿ.
ಮೇಲೆ ಎರಡು ಬೆಡ್ರೂಮ್ ಮಾಡಿಸಿದ್ರೆ.
ನೋಡ್ರಿ, ಈ ಮನೆಯಲ್ಲಿ ನಾರ್ತ್ ಪೋಲ್ ಕರೆಕ್ಟ್ ತೋರಿಸ್ತದೆ.
ಈ ದಿಕ್ಕಿಗೂ ಸ್ವಲ್ಪ ಹೇಳಿದ್ದೀನಿ ರೀ, ಏನು ಬೇಡ ಅಂತೇಳಿ. ಇಲ್ಲಿ ಪೈಖಾನೆ ಮೊದಲು ಕುಂದಿರ್ಸಿದ್ದೆ, ನಾವು ಬೇಡ ಅಂದ್ರೆ ಡಬಲ್ ಬೆಡ್ರೂಮ್ ಮಾಡಂದ್ವಿ.
ಹಾಂ ಹಾಂ
ಆದ್ರೆ ನಾವು ಏನು ಕಟ್ಸಿಬೇಡ್ರಿ, ನಾವು ಹೆಚ್ಚು ಇರಬೇಡ್ರಿ ಅಂತಂದ್ರೆ ಇಲ್ಲಿ ಮಲ್ಕೊಳ್ಳೋದು ಇದು ಒಂದು ಬೇಡ ಅಂತೇಳಿ ಹೇಳ್ಬಿಟ್ಟಿದ್ದೆ.
ಹ್ಞೂ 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 ಆ ಕಡೆ ಮರ್ಕೋಬೋದು.
ಹಾಂ, ಹೆಚ್ಚು ನಮ್ಗೆ ಉಳ್ಕೆದವ್ರಿಗೆ ಐತ್ರಿ, ಮನೆ ಮಾಲಕರು ಎಷ್ಟು ಅದು ಸರಿ ಇಲ್ಲ.
ಹ್ಞೂ ಹ್ಞೂ ಹಾಂ ಇರಲಿ. ಆದ್ರೆ ಅವರು ಈಗ
ಅಲ್ಲ, ಅದ ಸರಿ ಮಾಡ್ತಾರೆ ಸುಮ್ನೆ.
ಎಲ್ಲ ಮಾಡಿಕೊಟ್ಟಿದ್ದೀನಿ ನಿಮ್ಗೆ. ಹಾಂ, ನಿಮಗೇನು ನಿಮ್ಗೆ ಒಡಿಲಾರದೆ ಮುಡಿಲಾರದೆ ಇದನ್ನ ನೀವು ಯೂಸ್ ಮಾಡ್ತೀರೇನು? ಏನು ಕೆಳಗೆ ಮಾಡ್ತೀರ?
ಮೊದಲು ಇದು ಮಾಡ್ತಿದ್ವಿ.
ಇಲ್ಲ, ಇಲ್ಲೇ ಎರಡು ವಾಪಸ್ ಮೊದಲು ಬಂದಾಗ
ಕೆಳಗೆ ಯಾವುದು?
ಮಗ ಮ್ಯಾಗ ಮಗಳು ಇರ್ತಿದ್ದಲ್ರಿ,
ಈ ಕಡೆ ಬಂದಿದ್ರೆ
ಹಾಂ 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 ಹಾಂ
ತೊಳಗ್ ನಾವ್ ಇರ್ತಿದ್ವಿ. ಹಾ.
ಹ್ಞೂ ನೋ, ಇಲ್ಲಿ ಏನು ಏನು ವೈಬ್ರೇಷನ್ಸ್ ಇಲ್ಲ, ಕರೆಕ್ಟ್ ಐತಿ ಇಲ್ಲಿ, ಕರೆಕ್ಟ್ ಐತ್ರಿ ಇಲ್ಲಿ. ಹ್ಞೂ, ಅಲ್ಲೇ ದಕ್ಷಿಣ ಭಾಗದಿಂದ ಅದು ಎಂಟ್ರೆನ್ಸ್ ಆಗಿ ಅಲ್ಲೇ ಉಳಿದದ. ಈಗೇನಿಲ್ಲ, ಮೂರು ಹುಣ್ಣಿಮೆ ಮೂರು ಅಮಾವಾಸ್ಯೆ ಅಲ್ಲಿ ಪೂಜೆ ಮಾಡ್ಬೇಕು.
ಹ್ಮ್. ಹ್ಮ್.
ಹ್ಞೂ
ಮ್ಯಾಗ ಇರ್ತಿದ್ವಿ.
ಹ್ಞೂ
ಬಾಗ್ಲ.
ಹ್ಞೂ ನಾವು ಕೆಳಗ ಈ ಪಾಯಿಂಟ್ನಾಗಿದ್ದೆ ಹೌದಲ್ರಿ? ಕೆಳಗೆ ಹೌದ್ರೆ?
ಹಿಂಗೆ ಬಂತು ನೋಡ್ರಿ.
ಇಲ್ಲಿ ಬಂತಲ್ಲ ನೋಡ್ರಿ, ಇಲ್ಲಿ ತೋರ್ಸಲ್ಲ ನೋಡ್ರಿ. ಈ ಇದು ರೆಡ್ ಅಂತಂದ್ರೆ ಈ ನಮ್ಮಲ್ಲಿ ರೆಡ್ ಅಂದ್ರೆ ಸೌತ್ ರೀ ಅದು. ಹ್ಮ್ ಇಲ್ಲಿ ಗ್ರೀನ್ ಅಂತ ಇರ್ತದ, ಗ್ರೀನ್ ಅದು ಇದಾಗಿದೆ. ಈಗ ನೋಡ್ರಿ, ಇಲ್ಲಿ ಕರೆಕ್ಟ್ ತೋರಿಸ್ತದೆ. ಬಟ್ ಅಲ್ಲಿ ಹೋದಾಗ ಉಲ್ಟಾ ತೋರಿಸ್ತದೆ, ತದ್ ವಿರುದ್ಧ ಆಗ್ಬಿಡ್ತದೆ ಅಲ್ಲಿ. ಇಲ್ಲಾಂದ್ರೆ ಒಮ್ಮೆ ಬಹಳ ಬಹಳ ಹೆಚ್ಚಿಗೆ ಇದ್ರಂದ್ರೆ ಗಿರ್ಕಿ ಹುಳಿ ಚಲೋ ಆಗ್ತದೆ, ಹಿಂಗೆ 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 ಹಿಂಗೆ. ಹ್ಮ್
ಒಳಗೆ ರಗಡಾತ್ರೆ ಇದನ್ನೇ ಮಾಡಕ್ ಹೋಗಿಲ್ಲ. ಮುಂದೆ ಐದು ಪೈಸೆ ಇಲ್ರಿ ರೊಕ್ಕ.
ಅಲ್ಲ, ದೈವ ಅದ
ಆ ಅಂಗಡಿ ಮುಂದೆ ಉಂಗುರ ಮಾರಿ ಕೊಟ್ಟಿನಿ ನಾವು ಅಡ್ವಾನ್ಸ್.
ಒಟ್ಟು ಅದು ಆಸ್ತಿ ಆಗ್ತದ ರೀ. ಒಳ್ಳೇದಿತ್ತು ಅಂದ್ರೆ ಏನ್ರಿ, ಕೆಟ್ಟದಿತ್ತು ಅಂದ್ರೆ ನಿಮ್ಮನ್ನ ಅರ್ಧ ನಿಲ್ಲಿಸಿ ಅರ್ಧ ಉಳಿಸಿ ಏನು ಬರ್ಲಾರ್ದಂಗೆ ಆಗ್ತದ. ರಾಹು ಕೇತುಗಳ ಪ್ರವೇಶ ಅದ್ರಾಗ ಆಗ್ಬಿಡ್ತು ಅಂದ್ರೆ, ಅಥವಾ ತಪ್ಪು ವಿರುದ್ಧವಾದಂಥದ್ದು ಇದ್ರ ಆಗಿತ್ತಂದ್ರೆ ಅದು.
ನಿಮ್ಗೆಲ್ಲ ಇಲ್ಲಿಂದ ದೋಷನ ಇಲ್ಲಿ ಕೂತ್ಕೊಂಡ ನಾನು ಇಲ್ಲಿ ತೆಗಿತಾ ಇದ್ದೇನೆ. ಹಾಂ, ಎಲ್ಲ ದೋಷ ಅಲ್ಲಿ ಏನು ದೋಷ ಕೆಳಗಿತ್ತು ಆ ದೋಷವನ್ನ ಸಂಪೂರ್ಣವಾಗಿ ನಿಮ್ಮ ದೇಹಕ್ಕೆ ಯಾವುದೂ ದೋಷಗಳು ಬರಲಾರ್ದಂಗೆ ನಾನು ಅದೇ ಜಾಗದಾಗ ಕೂತ್ಕೊಂಡು ನಿಮ್ಗೆ ತೆಗಿತಾ ಇದ್ದೇನೆ. ಹ್ಞೂ ಒಂದು ವಾಟ್ ಅರ್ಧ ವಾಟೆದೊಳಗೆ ನೀರು ಕೊಡ್ರಿ. ಸ್ವಲ್ಪ ನಾನು ಮಂತ್ರಸ್ ನೀರು ಕೊಡ್ಬೇಕಷ್ಟೇ. ಹ್ಞೂ ಹ್ಞೂ ಎಷ್ಟು ಕುಡಿತಾರಲ್ಲ. ಹ್ಞೂ ಹ್ಞೂ ಕುಡಿದು ಬಿಡ್ರಿ ಅಷ್ಟು ಪೂರ್ತಿ ಕುಡ್ರಿ, ಯಾವ ಉಳಿಸ್ಬೇಡ್ರಿ. ಹ್ಞೂ ಹ್ಞೂ ಈಗ ಮುಗೀತು.
ಹ್ಮ್
ಏನು ದೋಷಗಳದಾವಲ್ಲ ಎಲ್ಲ ಅಂತೀವಿ. ಆದ್ರೆ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಏನು ಜಾಗ ಕೂತಿರಲ್ಲ ಅಲ್ಲೊಂದು ಮಣಿ ಇಡ್ರಿ.
ಹ್ಞೂ ಹ್ಮ್ ಹ್ಞೂ
ನೀವು ಹೆಂಗೆ ದೇವ್ರ ಪೂಜೆ ಮಾಡ್ತಿರ್ತಾರಲ್ಲ, ದೇವ್ರ ಪೂಜಾನ ಇದು ಕಳಸ್ತಂಬಿಗೆ ಇಟ್ಕೊಂಡು ಅದು ಏನು ಇಟ್ಕೊಂಡು ಒಂದು ಪೂಜೆ ಮಾಡಿ ಅರ್ಧ ತಾಸು ಅಲ್ಲಿ ಬಿಡ್ಬೇಕು ಅದನ್ನ ಚರಿಗೆ.
ಹ್ಞೂ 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 ಸರಿ ಇರ್ಬೇಕನ್ರಿ ಒಂದು ಆಗಿ.
ಹಾಂ, ಈಗ ಜಗಲಿ ಮೇಲೆ ಪೂಜೆ ಮಾಡೋದು ಗೀಜೆ ಮಾಡೋದು ಹೆಂಗೆ ಮಾಡ್ತೀವಲ್ಲ, ಈಗ
ಹಾಂ ಹಾಂ ವಿಭೂತಿ ಗಿಭೂತಿ ಹಚ್ಚಿ.
ಪೂಜೆ ಮಾಡಿ
ಏನು ನಿಮ್ಗೆ ಇದ್ರೊಳಗೆ ಒಂದು ತಂಬೆಯ ನೀರು ತುಂಬಿಕೊಂಡು ಹ್ಞೂ ತೆಂಗಿನಕಾಯಿಯ ಮೇಲೆ ಇಟ್ಟು ಹ್ಞೂ ಹಾಂ ಇಡಬೇಕು.
ಹ್ಞೂ ಒಂದು ತೆಂಗಿನಕಾಯಿ ಇಡ್ಬೇಕಾ?
ಇಟ್ಟು ಅಷ್ಟು ಇದು ಮಾಡಿ ಯಥಾ ಪ್ರಕಾರ ದೇವ್ರ ಪೂಜೆ ಏನು ಮಾಡ್ತಾರೆ ಇದು ಮಾಡಿಕೊಂಡು ಈ ದೋಷಗಳು ನನಗೆ ಬರಬಾರ್ದು, ನನಗೆ ಯಾವುದು ತಪ್ಪಬಾರ್ದು ಅನ್ನುವಂಥದ್ದು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೊಂದು ನಾನು ಕೊಡ್ತೀನಿ, ನಾ ಇನ್ನೊಂದು ಮಂತ್ರ ಅದ ಮಂತ್ರನೂ ಕೊಡ್ತೀನಿ.
ಪೂಜೆ ಮಾಡು.
ಹ್ಞೂ ಮೂರು ಅಮಾಸೆ ಮೂರು ಹುಣ್ಣಿಮೆ.
ಹಾಂ, ಇದು ಮತ್ತು ಹಾಂ ಮತ್ತು ಕ್ಯಾಲೆಂಡರ್ ಆಗಿದ್ದಿದ್ದು ಅಮಾವಾಸ್ಯೆ ಹುಣ್ಣಿಮೆ ಮಾಡಲ್ಲ,
ಹ್ಞೂ ರೀ.
ಕ್ಯಾಲೆಂಡರ್ ಒಳಗೆ ಎಲ್ಲಿ ಪ್ರಾರಂಭ ಆಗ್ತದ, ಎಲ್ಲಿ ಎಂಡ್ ಆಗ್ತದೆ.
ಹ್ಮ್ ಹ್ಮ್.
ಕೆಲವು ದಿವಸ ಇಪ್ಪತ್ನಾಲ್ಕು ಇರ್ತಾವ, ಇಪ್ಪತ್ತಾರು ತಾಸು ಇರ್ತದ.
ಹೌದು.
ಕ್ಯಾಲೆಂಡರ್ ಡಿಪೆಂಡ್ ಆಗಕ್ಕೆ ಹೋಗ್ಬೇಡ್ರಿ. ಯಾವಾಗ ಪ್ರಾರಂಭ ಆತು, ಯಾವಾಗ ಮುಗೀತದ, ಇದನ್ನು ಟೋಟಲಿ ತಾಸು ಲೆಕ್ಕ ಮಾಡಿಕೊಂಡು ನಟ್ ನಡು ಒಂದು ಪಾಯಿಂಟ್ ಮಾಡ್ಕೊಂಡು ಆ ಪಾಯಿಂಟನ್ನ ಹಿಂದೆ ಮೊದಲ ಒಂದು ತಾಸು, ಹಿಂದೆ ಒಂದು ತಾಸು, ಅದೇ ಟೈಮ್ನಾಗ ಪೂಜೆ ಮಾಡ್ಬೇಕು.
ಹ್ಮ್. ಹೌದು.
ಸಪೋಸ್ ನಿಮಗೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಆ ಪಾಯಿಂಟ್ ಬಂತಂದ್ರೆ ನೀವು ಹನ್ನೆರಡು ಒಂದು ಗಂಟೆಗೆ ಮಾಡ್ಬೇಕು.
ಹ್ಮ್
ಮೂರು ಹುಣ್ಣಿಮೆ, ಮೂರು ಅಮಾವಾಸ್ಯೆ, ಇಷ್ಟು ಮಾಡಿಬಿಡ್ರಿ, ನಿಮ್ಗೆಲ್ಲನೂ ಹೋಗ್ಬಿಡ್ರಿ.
ಹ್ಮ್. ಆಯ್ತು ರೀ ಅಜ್ಜ, ಆಯ್ತು ರೀ.
ಹ್ಞೂ ಈಗ ಅದು ಇತ್ತು ಅಂತಂದ್ರೆ ಇಲ್ಲಿ ಕುಂದಿಸಿದಾಗ ನಾನು ನಾನು ಮ ಮರದ್ನೆಲ್ಲ ಅದು ಬರಬೇಕಾಗಿತ್ತು, ಬರಲಿಲ್ಲ.
ಹ್ಮ್ ಹ್ಮ್. ಬರ್ಬೇಕಾಗಿತ್ತು, ಹೌದು, ಬರ್ಲಿಲ್ಲ. ಹಾಂ.
ಹೌದ್ರೆ?
ಹ್ಮ್.
ಇನ್ ತಲೆ ಇಟ್ಕೊಡ್ರಿ. ಈಗ ಇಲ್ಲಿ ಬರಬೇಕು, ನಾನು ನಾ ಹಚ್ಚಿ ಕುಡಿಸಿದಪ್ಪ ಅಂದ್ರೆ ಇಲ್ಲಿ ಬರಬೇಕು, ಅದು ಇತ್ತು ಇನ್ಮೇಲೆ ಬರೋದಲ್ಲ ಅದು.
ಬರಾಬರಿ.
ಹ್ಞೂ ಅಷ್ಟು ಮಾಡ್ರಿ. ಹ್ಞೂ ಬರ್ರಿ, ಕೆಡಿಸ್ಕೋಬಾರ್ದು. ಸಣ್ಣ ಸಣ್ಣ ಮನೆಗಳಿಗೆ ವಾಸ್ತು ನೋಡಲೇಬಾರ್ದು. ಇದು ಇವೆಲ್ಲ ಕೆಲವು ಜನ ಅದನ್ನು ಬೆಳೆಸ್ಕೊಂಡು ತಾವು ಬೆಳ್ಕೊಂತ ಬಂದಾರಷ್ಟೇ. ನಿಮ್ದೇನು ರಾಜಮಹಲ್ ಅಲ್ಲ,
ಹ್ಮ್
ಹಿಂಗೊಂದು ಗೇಣ ಹಿಂಗೊಂದು ಗೇಣದಾಗ ಮನಿ ಇರ್ತದೆ.
ಹ್ಮ್.
ಇದಕ್ಕೆ ವಾಸ್ತುಗಳನ್ನೇ ನೋಡಬಾರ್ದು.
ಆದ್ರೇನ್ರಿ ಒಟ್ಟ ನಮ್ಮ ಮನ್ಯಾಗ ಮಂದಿಗೆ ಇಷ್ಟ ಇಲ್ರಿ, ಅದು ವಿಷ ಕಾರದ ಜಾಸ್ತಿ ರೀ. ಅಂದ್ರ ನಾವ್ ಎಲ್ಲಾರ ನಮ್ ಜೋಡಿ ಪ್ರೀತಿ ವಿಶ್ವಾಸದಿಂದ ಇರ್ಬೇಕನ್ನೋದು ನಮ್ದು.
ಅಲ್ಲ, ಈ ಈಗ ಇನ್ಮೇಲಿಂದ ಮೂರು ತಿಂಗಳೊಳಗೆ ಎಲ್ಲ ಹೊರಟೋಗಿರ್ತದೆ.
ಹ್ಮ್.
ನೀವೊಂದು ತಲೆನೇ ಕೆಡಿಸ್ಕೊ
ಈ ಮತ್ತ್ ಮೊದಲು ಡಿಲಿವರಿ ಆದ್ರ ಕಾಯಿ ಬಿದ್ದಿಲ್ಲ.
ಏನು ಸಂಬಂಧ ಇಲ್ರಿ. ನಿಮ್ಮ ಮಡಿ ತೆಗೆದು ಹಾಕಿದ್ರಿ ಅವ್ರು.
ಫಸ್ಟ್ ಹೇಳ್ತಾರೆ.
ನೀವು ಮಡಿ ನೀವು ಕಡಿಗಾಗೀನಿ ಅದು ಆಗೀನಿ ಏನೇನು ಇದಕ್ಕೆ ನನ್ನ ಇದರಲ್ಲಿ ವಿದ್ಯೆಯಲ್ಲಿ ನಾವು ಅದಕ್ಕೆ ಯಾವುದಕ್ಕೂ ಮಹತ್ವ ಕೊಡೋದಿಲ್ಲ. ಇನ್ನು ಕೊಡ್ಸು. ಹ್ಞೂ ಇದರಲ್ಲಿ ತಾಯ್ತದ ಭಸ್ಮ ಅದ.
ಹ್ಮ್ ಹ್ಮ್
ಹ್ಞೂ ಹ್ಞೂ ಇದಕ್ಕೆ ನಿಮ್ಮ ದೇಹಕ್ಕೆ ಕನೆಕ್ಷನ್ ಕೊಡ್ತೇನೆ ಈಗ. ಹ್ಞೂ ಇದನ್ನು ನೀವು ಕಟ್ಕೊಡ್ರಿ.
ಹ್ಮ್ ಹ್ಮ್
ಇದ್ರಾಗ ಭಸ್ಮ ಇರ್ತದೆ. ಯಾವಾಗ ಏನಾದರೂ ನಿಮ್ಗೆ ಹಂಗೆ ಸುಸ್ತು ಗಿಸ್ತು ಅಂದ ಕೂಡ ಒಂದಿಷ್ಟು ಭಸ್ಮ ಹಚ್ಕೊಂಡು ಬಿಟ್ಬಿಡ್ರಿ. ಹ್ಞೂ ಅದನ್ನ ಮೈ ನನ್ನ ವಿಷಯದಲ್ಲಿ ಮಡಿ ಮೈಲಿಗೆಯನ್ನು ನಾನು ಯಾವ ಕಾಲಕ್ಕೂ ಮಾನ್ಯ ಮಾನ್ಯ ಮಾಡ್ರಿ ಅಂತ ಹೇಳಿ ನಾನು ಯಾರಿಗೂ ಹೇಳ್ದಿಲ್ಲ. ನೋಡ್ರಿ, ಕಡಿಗಾದ ಕಡಿಗಾದ ಮೇಲನೆ ನಮ್ಮ ಜನ್ಮ ತಾಯಿ ಆಗಿರ್ತದೆ.
ಹ್ಮ್.
ಅರ್ಥ?
ಹೌದು.
ಮುಟ್ಟುತ್ತಾ ತಡೆದು ತನುವಾದ ದೇವನು ಮುಟ್ಟುವನಾರೋ ಸರ್ವಜ್ಞ. ಈಗ ನಮ್ದು ಅದೇ ಕೊಚ್ಚೆ ಒಳಗೆ ನಾವು ಹೋಗಿ ಬಂದಿರ್ತೇವೆ, ಮತ್ತೆ ನಮ್ಮನ್ನ ಯಾಕೆ ಮುಡ್ತೀರಿ ಹಂಗಂದ್ರೆ? ಅದನ್ನ ತೆಗೆದಾಕ್ರಿ ನೀವು.
ಹ್ಮ್.
ಇದಿಷ್ಟು ಆಮೇಲೆ ಈ ಮಂತ್ರವನ್ನ ನೀವು ಒಂದ್ ನೂರ ಎಂಟು ಸಲ ಹೇಳ್ಬೇಕು, ದಿನ ಹೇಳ್ಬೇಕು.
ದಿನ ಅನ್ಬೇಕು. ಹ್ಮ್
ಎಲೆಕ್ಟ್ರಾನ್ಸ್ ಮಂತ್ರಗಳನ್ನ ಹಾಕಿರ್ತೇವೆ.
ಹ್ಮ್
ಇದು ಏನಾಗ್ತದೆ, ಯಾರೇ ನಿಮಗೆ ಮತ್ತೆ ಪ್ರತಿಯಾಗಿ ಏನಾದ್ರೂ ಕೆಟ್ಟ ಮಾಡ್ಲಿಕ್ಕೆ ಹೋತಂದ್ರೆ ಇದು ಅದು ಪ್ರತಿಫಲನ ಮಾಡ್ತದೆ.
ಹ್ಮ್ ಹ್ಮ್
ನಿಮ್ಗೆ ನಿಮ್ ನಿಮ್ಗೆ ಏನು ಅವ್ರು ಮಾಡ್ಬೇಕಂತ ಮಾಡಿರ್ತಾರೆ, ಅದು ನಿಮ್ಮ ಅವ್ರ ಪರವಾಗಿ ಅವ್ರಿಗೆ ಹೋಗ್ಬಿಡ್ತದೆ.
ಹಾ, ಅವ್ರಿಗೆ ಹೋಗತ್ರಿ ಅದು.
ಕರಣಿ ಮುಂದೆ ನೀವು ಬಂದು ನಿಂತ್ಕೊಳ್ಳೋಣ ಹೆಂಗಾಗತ್ತ, ನಿಮ್ಮ ಪ್ರತಿಬಿಂಬ ನಿಮ್ಗೆ ಕೊಡ್ತದ.
ಹೌದೌದು.
ಹಂಗ ಯಾರೇ ಮಾಡಿದ್ರು, ಬೈದ್ರು, ಏನೇ ಮಾಡಿದ್ರು ಅವ್ರಿಗೆ ಅದು ಹೋಗ್ತದೆ. ಅದಕ್ಕೆ ನೀವು ಇನ್ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ ಇನ್ಮೇಲಿಂದ. ಹ್ಮ್ ಹಾ, ಕಟ್. ಅಂದ್ರೆ ಯಾರೇ ನಿಮ್ಮ ಮನೆ ಒಳಗ್ ಬಂದ್ರು, ಕೆಟ್ಟ ವಿಚಾರಗಳು ಬಂದ್ರಂದ್ರ, ನಿಮ್ಮನ್ನೇನೋ ಕೆಟ್ಟ ಮಾಡ್ಬೇಕಂತ ಬಂದಿದ್ರಂದ್ರ ಇದು ಏನಾಗ್ತದ, ಅಲ್ಲೇ ಅವರನ್ನ ಆ ವಿಚಾರ ಮತ್ತು ಶಕ್ತಿ ಅದೇನೇ ಇದ್ರು ಅಲ್ಲೇ ಕಟ್ಟಾಗ್ಬಿಡುತ್ತೆ.
ಹ್ಮ್ ಅದ ಅದ. ಹ್ಮ್ ಅದ ರೀ, ಮ್ಯಾಗ ಸ್ಟೂಲ್ ತರ್ಲೇನ್ರಿ?
ಕಟ್ಬಿಡು. ಹ್ಮ್, ಒಂದು ಸುಲದನ್ ಹಾ ಮ್ಯಾಲ್ ಕಟ್.
ಹ್ಮ್ ಆ ಸ್ಟೂಲ್ ತೊಗೊಂಬರ್ಬೇಕು ನಾವು.
ಅಂದ್ರೆ ಯಾರೇ ನಿಮ್ಮ ಮನೆ ಒಳಗ್ ಬಂದ್ರು, ಕೆಟ್ಟ ವಿಚಾರಗಳು ಬಂದ್ರಂದ್ರ, ನಿಮ್ಮನ್ನೇನೋ ಕೆಟ್ಟ ಮಾಡ್ಬೇಕಂತ ಬಂದಿದ್ರಂದ್ರ ಇದು ಏನಾಗ್ತದ, ಅಲ್ಲೇ ಅವರನ್ನ ಆ ವಿಚಾರ ಮತ್ತು ಶಕ್ತಿ ಅದೇನೇ ಇದ್ರು ಅಲ್ಲೇ ಕಟ್ಟಾಗಲ್ಲ.
ಹ್ಮ್ ಅದ ಅದ. ಹ್ಮ್
ಹಾ, ಈಗ ನಮ್ಮ ಮನ್ಯಾಗ ಪದ್ಧತಿ ಹೆಂಗದ ಹೇಳಿದ್ನಲ್ಲ, ಒಬ್ಬ ಸಣ್ಣ ಹುಡುಗನು ಸ್ನಾನ ಮಾಡಿದ ಮೇಲೆ ತನಕ್ಕಿಂತಲೂ ಹಿರಿಯರಿಗೆಲ್ಲರಿಗೂ ಕಾಲು ಬೀಳುವಂತ ಸಂಪ್ರದಾಯ ನಮ್ಮಲ್ಲಿ.
ಅದ. ಹೌದು, ಅದು ಚಲೋ ರೀ ಅದು.
ಎಲ್ಲರಿಗೂ ಒಂದ್ ಅವರ್ ಆರ ತಿಂಗಳು ದೊಡ್ಡವಿರ್ಲಿ ಒಂದ್ ಕಾಲು ಬೀಳ್ಬೇಕು.
ಹ್ಮ್ ಹ್ಮ್ ಹೌದು.
ಈ ಸಂಪ್ರದಾಯ ಇರೋದ್ರಿಂದ ಏನಾಗ್ತದೆ, ವೈ ಮನಸ್ಸು ಬರೋದಿಲ್ಲ. ತಂದೆ ತಾಯಿಗಳು ಮಕ್ಕಳಿಗೆ ಚಿಕ್ಕನಿದ್ದಾಗ ಈ ವಿಷಯ ಕಲಿಸಿದ್ರಿ ಅಂದ್ರೆ.
ಇಲ್ರಿ.